ಸಿದ್ದರಾಮಯ್ಯ, HC Mahadevappa ನೋಡಲೇಬೇಕಾದ ಸ್ಟೋರಿ. ಸಿಎಂ ತವರು ಕ್ಷೇತ್ರದಲ್ಲೇ ಕೋಟ್ಯಾಂತರ ರೂಪಾಯಿ ತೆರಿಗೆ ಹಣ ಅಕ್ರಮ. ಸಿಎಂ ಸಿದ್ದರಾಮಯ್ಯ, ಸಚಿವ ಮಹದೇವಪ್ಪನವರ ಕ್ಷೇತ್ರದಲ್ಲೇ ಭಾರೀ ಅಕ್ರಮ. ಟಿ ನರಸೀಪುರ ಪುರಸಭೆ ತೆರಿಗೆ ವಂಚನೆ ಪ್ರಕರಣ ಬಗೆದಷ್ಟು ಬಯಲಾಗ್ತಿದೆ ಪುರಸಭೆ ಹಾಗೂ ಟಿಎಂ ನಂಜುಂಡಸ್ವಾಮಿ ಅಕ್ರಮಗಳು. ತೆರಿಗೆ ವಂಚನೆ ಪ್ರಕರಣಕ್ಕೆ ತಿರುವು ಕೊಟ್ಟ ಆಡಿಯೋ. ಟಿ ನರಸೀಪುರ ಪುರಸಭೆಗೆ ಕೋಟ್ಯಾಂತರ ರೂಪಾಯಿ ತೆರಿಗೆ ವಂಚನೆ ಮಾಡಿರುವ ಟಿಎಂ ನಂಜುಂಡಸ್ವಾಮಿ. ಆರೋಪಿ ನಂಜುಂಡಸ್ವಾಮಿ ರಕ್ಷಣೆಗೆ ನಿಂತ ಅಧಿಕಾರಿಗಳು. ಕೇವಲ 3,43,626 ರೂಪಾಯಿ ವಂಚನೆಯ ಮಾಹಿತಿ ನೀಡಿರುವ ಪುರಸಭೆ. ಬರೋಬ್ಬರಿ 3ರಿಂದ 4 ಸಾವಿರ ಖಾತೆ ಮಾಡಿರುವ ಪುರಸಭೆ ಅಧಿಕಾರಿಗಳು. ಈ ಪೈಕಿ ಟಿಎಂ ನಂಜುಂಡಸ್ವಾಮಿರಿಂದಲೇ 1,000 ಖಾತೆ, ಪ್ರತಿನಿತ್ಯ 10ರಿಂದ 20 ಖಾತೆ ಮಾಡಿಸುತ್ತಿದ್ದ ಆರೋಪಿ. ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದಾಗಿಂದಲೂ ಅಕ್ರಮ ಎಸಗಿರುವ ಆರೋಪ. ಲೆಕ್ಕಕ್ಕೆ ಸಿಗದಷ್ಟು ಕೋಟ್ಯಾಂತರ ರೂಪಾಯಿ ಹಣ ತೆರಿಗೆ ವಂಚನೆ. ಟಿ ನರಸೀಪುರ ಪುರಸಭೆ ಮುಖ್ಯಾಧಿಕಾರಿ ಬಿಕೆ ವಸಂತಕುಮಾರಿ ಸ್ಫೋಟಕ ಹೇಳಿಕೆ.
ಹಲೋ.
ಮೇಡಮ್ ನಮಸ್ತೆ ಮೇಡಮ್, ನಾ ಮಣಿಕಂಠರಾಜ್ ಗೌಡ.
ಹಾಂ ಸರ್, ಹೇಳಿ ಸರ್.
ಮನೇಲಿದ್ರ ಮೇಡಮ್?
ಇಲ್ಲ, ಹೊರಟೆ.
ಹೊರಟ್ರಾ? ಸರಿ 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 ಮೇಡಮ್, ಅದಕ್ಕೆ ಕೇಳಿದೆ, ಇದಕ್ಕೆ ಮಾಡೋ ಅಂತ. ಒಂದು 40 ಲಕ್ಷ ಗಂಟು ಮಾಡಿದಾನೆ ಮೇಡಮ್.
ಸರ್, ಎಲ್ಲಿ ಹೇಳಿದ್ರಿ? 30ರಿಂದ 40 ಕೋಟಿ.
ಅಯ್ಯಯ್ಯೋ ಭಗವಂತ, ಬರೀ ಕಂದಾಯನೇ?
ಹಾ.
ಅಯ್ಯೋ.
ಗ್ರಾಮ ಪಂಚಾಯತಿ ಇಂದಾಗಿಂದನೂ, ಈಗಿಂದಲ್ಲ.
ಈ ನಮ್ಮ ಪುರಸಭೆದು ಅಂದಾಜು ಮೇಡಮ್?
ಅಂದಾಜ್ ಲೆಕ್ಕ ಹಾಕಕ್ಕಾಗಲ್ಲ ಸರ್. ಇದು ಈ ತರ ಈಗ ನೀವೆಲ್ಲ ಹೇಳಿ ಜನ ಬಂದ್ರೆ ರಿಸೋರ್ಟ್ ಮಾಡಕ್ಕಾಗತ್ತೆ.
ಹಾ ಹಾ ಅಷ್ಟೇ, ಈಗ ಒಂದ್ ಕೋಟ್ಯಾಂತರ ರೂಪಾಯಿ ಲಾಸ್ ಆಗದ ಅನ್ನೋ ಲೆಕ್ಕಾಚಾರದಲ್ಲಿ ಮಾತಾಡಿದ್ರೆ ಸಾಕಲ್ವಾ?
3-4 ಸಾವಿರ ರೂಪಾಯಿ, 3-4 ಸಾವಿರ ನಾವು ಖಾತೆ ಮಾಡಿದೀವಿ.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಒಂದ್ ಇವಂದೆ.
ಹಾ ಹಾ ಹಾ
1,000 ಇಲ್ಲೇ ಇದೆ. ಪ್ರತಿ ದಿನ 10, 20, 10, 20.
ಹ್ಮ್ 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 ಅಯ್ಯೋ, ಭಗವಂತ. ಸರಿ ಮೇಡಮ್, ಆಯ್ತು. ಅದಕ್ಕೆ Okay okay okay.
ಆಯ್ತು, ಆಯ್ತು, ಇವತ್ತು ಮಾಡ್ತೀನಿ, ಕಂಪ್ಲೇಂಟ್.